ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಇವತ್ತು ನಾವು ಒಂದು ಫೇಮಸ್ ಆಗಿರುವಂಥ ಫಾಲ್ಸಿಗೆ ಬಂದಿದ್ದೀವಿ. Karnataka ದ ಕಾಶ್ಮೀರ ಅಂತಲೇ ಕರೆಯುವಂಥ kodagu ಜಿಲ್ಲೆಯಿಂದ ಸುಮಾರು 50 km ದೂರದಲ್ಲಿರುವಂಥ ಇರ್ಪು ಫಾಲ್ಸಿಗೆ ಇವತ್ತು ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ವೆಹಿಕಲ್ಸ್ ಇದೆ ಅಂತ. ಸೊ ಪರ್ಟಿಕ್ಯುಲರ್ ಆಗಿ ಇಲ್ಲಿಗೆ ಯಾವುದೇ ಬಸ್ ಸಿಗೋದಿಲ್ಲ. ಸೊ ನಮ್ಮ ಪ್ರೈವೇಟ್ ವೆಹಿಕಲ್ಗಳಲ್ಲೇ ಬರಬೇಕಾಗತ್ತೆ. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ.
ದೊಡ್ಡ ದೊಡ್ಡ ಆಗ ಬಿಟ್ಟು ದೊಡ್ಡ ದೊಡ್ಡ ಆಗ ಬಿಟ್ಟು ಪಕ್ಕದಲ್ಲಿ
ನನ್ನ ಮಗಳಂತೂ ಫುಲ್ ಖುಷಿಯಾಗಿ ಹಾಡು ಹೇಳ್ತಾ ಇದ್ದಾಳೆ. ಸೊ ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. 1 ಕಿಲೋಮೀಟರ್ ದೂರ ನಾವು ನಡ್ಕೊಂಡು ಬರಬೇಕು. ಅದಾದಮೇಲೆ ಸುಮಾರು 220 ಮೆಟ್ಲುಗಳನ್ನ ಹತ್ಕೊಂಡು ನಾವು ಮೇಲ್ಗಡೆ ಹೋಗಬೇಕು. ಇಲ್ಲಿ ಹತ್ತುವಾಗಲೇ ನಮಗೆ ದೂರದಿಂದನೇ ಕೇಳಿಸ್ತಾ ಇರುತ್ತೆ ಈ ಫಾಲ್ಸ್ ಸೌಂಡು. ಆದಮೇಲೆ ನೀವು ಯೋಚನೆ ಮಾಡಿ ಅದೆಷ್ಟು ಎತ್ತರದಿಂದ ಫಾಲ್ಸು ಧುಮುಕ್ತಾ ಇರ್ಬೋದು ಅಂತ. ಬ್ರಹ್ಮಗಿರಿ ಕ್ಷೇತ್ರಕ್ಕೆ ಸೇರಿರುವಂಥ ಈ Irpu falls ಇರ್ಪು ರಾಮೇಶ್ವರ ಅನ್ನೋ ಪುಣ್ಯಕ್ಷೇತ್ರನೂ ಕೂಡ ಹೌದು. ಪುರಾಣಗಳ ಪ್ರಕಾರ ವನವಾಸದ ಸಮಯದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತಾದೇವಿ ಈ ಜಾಗಕ್ಕೆ ಬಂದಾಗ ಶ್ರೀರಾಮನಿಗೆ ಬಾಯಾರಿಕೆ ಆಯ್ತಂತೆ. ಕುಡಿಯೋದಕ್ಕೆ ನೀರು ತರೋಕ್ಕೆ ಹೋದಾಗ ಲಕ್ಷ್ಮಣನಿಗೆ ಎಲ್ಲೂ ನೀರು ಸಿಗದೇ ಇದ್ದಾಗ ಕೊನೆಗೆ ಈ ಬೆಟ್ಟದ ಮೇಲೆ ಬಾಣವನ್ನು ಹೂಡಿ ನೀರನ್ನು ತಗೊಂಡು ಹೋಗ್ತಾನೆ. ಇದೇ ಕಾರಣದಿಂದ ಲಕ್ಷ್ಮಣ ತೀರ್ಥ ನದಿ ಅಂತಲೂ ಕರೀತಾರೆ. ಇರ್ಪು ಜಲಪಾತ ಅಂತ ಇದು ಪ್ರಸಿದ್ಧಿಯಾಗಿದೆ. ಫೈನಲಿ ನಾವು ಜಲಪಾತದ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸುಂದರವಾದಂತಹ ಜಲಪಾತ ಅಂತ. ನಾವು ಹೋದಾಗ ಆ್ಯಕ್ಚುಲಿ ಮಳೆಗಾಲ ಅಲ್ಲ, ಬೇಸಿಗೆಗಾಲ. ಆವಾಗಲೇ ನೋಡಿ ಎಷ್ಟೊಂದು ಫೋರ್ಸಲ್ಲಿ ನೀರು ಹರಿತಾ ಇದೆ. ಮಳೆಗಾಲದಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸುಮಾರು 30 ಅಡಿ ಎತ್ತರದಿಂದ ಈ ಜಲಪಾತ ಹರಿತಾ ಇದೆ. ನೀರು ಐಸ್ ವಾಟರ್ ಥರ ಇತ್ತು. ಅದಕ್ಕೆ ನನ್ನ ಮಗಳು ನೋಡಿ ನೀರಲ್ಲಿ ಇಳಿಯಲ್ಲ ಅಂತ ಅಳ್ತಾ ಇದ್ದಾಳೆ. ಇರ್ಪು ರಾಮೇಶ್ವರ ದೇವಾಲಯ ಅಂತ ಯಾಕೆ ಕರೀತಾರೆ ಅಂದರೆ, ಶ್ರೀರಾಮ ವನವಾಸದ ಸಮಯದಲ್ಲಿ ತಾನೇ ಸ್ವತಃ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ ಕಾರಣದಿಂದ ಇಲ್ಲಿರುವಂತಹ ದೇವಾಲಯವನ್ನು ಶ್ರೀ ಇರ್ಪು ರಾಮೇಶ್ವರ ದೇವಸ್ಥಾನ ಅಂತ ಕೂಡ ಕರೀತಾರೆ. ಯಾವ ಟೈಮಲ್ಲಿ ವಿಸಿಟ್ ಮಾಡಬೇಕು ಅಂದರೆ ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆವರೆಗೂ ಈ ಇರ್ಪು ಫಾಲ್ಸ್ನ ನಾವು ನೋಡ್ಬೋದು. ಎಂಟ್ರಿ ಫೀಸ್ ಅಂತ ಒಬ್ಬರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಪಾರ್ಕಿಂಗ್ ಫೆಸಿಲಿಟಿನೂ ಇರುತ್ತೆ ಇಲ್ಲಿ. ನೀರಲ್ಲಿ ಆಟ ಆಡಿದ್ಮೇಲೆ ಖಂಡಿತ ಹೊಟ್ಟೆ ಹಸಿವಾಗುತ್ತೆ. ಸೊ ಕೆಳಗಡೆ ಬಂದರೆ ನಿಮಗೆ ಇಲ್ಲಿ 2-3 ಅಂಗಡಿ ಮಳಿಗೆಗಳಿದೆ. ಇಲ್ಲಿ ನಮಗೆ ಬಿಸಿ ಬಿಸಿ ಚಾಟ್ಸು ಎಲ್ಲದೂ ಸಿಗುತ್ತೆ. ಮಕ್ಕಳು ಕೇಳಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಫ್ರೆಂಚ್ ಫ್ರೈಸ್ ಕೊಡಿಸಿದ್ವಿ. ಹಾಗೆ ನಾವು ಬೇಲ್ಪುರಿ ಅಂತ ತೊಗೊಂಡ್ವಿ.
ಅದು ನಂಗೊಂದು ಸ್ವಲ್ಪ ಕೊಡ್ಬೇಕು, ನಾನೇ ಆರ್ಡರ್ ಮಾಡಿದ್ದೆ ಆಮೇಲೆ.
ಜಾಸ್ತಿ ಕ್ವಾಂಟಿಟಿಲಿ ಕೊಟ್ಟಿದ್ರು. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಬಿಸಿ ಬಿಸಿ ಬಜ್ಜಿ ಮಾಡ್ತಿದ್ರು. ಸೊ ಬಜ್ಜಿನೂ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ ಬಜ್ಜಿ ತೊಗೊಂಡ್ವಿ. ಒಂದು ಪ್ಲೇಟ್ ಬಜ್ಜಿಗೆ 4-5 ಕೊಡ್ತಾರೆ ಅಂದರೆ ಇಷ್ಟೊಂದು ಕೊಟ್ಟರು, ಪರವಾಗಿಲ್ಲ ಅಂತ ಅಂದ್ಕೊಂಡು ಖುಷಿಯಾಗಿದ್ವಿ. ಮಕ್ಕಳು ಮ್ಯಾಗಿ ಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ಬಿಸಿ ಬಿಸಿ
ಹಂಗೆ
This is the Maggi.
Maggi ತೊಗೊಂಡ್ವಿ. ಅದನ್ನು ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಕ್ವಾಂಟಿಟಿಲಿ ಕೊಟ್ಟಿದ್ದಾರೆ ಅಂತ.
ಬಿಸಿ ಬ್ಯಾಗ್ ಇಟ್ಕೊಂಡು ಸಖತ್ತಾಗಿದೆ.
This is the coffee.
Okay,
ಅಪ್ಪ ಸಾಕು. And this is the shocking.
Shocking bill.
ಇಲ್ಲಿ ನೋಡಿ ನಿಜವಾಗ್ಲೂ ಶಾಕ್ ಆಯಿತು. 700 ರೂಪಾಯಿ ಸಮಥಿಂಗ್ ಏನೋ ಆಗಿತ್ತು. ನೀವು ಮಡಿಕೇರಿ ಕಡೆ ಹೋದಾಗ ಖಂಡಿತ ಮಿಸ್ ಮಾಡದೆ ಈ ಪ್ಲೇಸಿಗೆ ವಿಸಿಟ್ ಮಾಡಿ, ನಿಜವಾಗ್ಲೂ ಖುಷಿ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.